ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣು. ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕ್ ಜಾಮ್, ಕಿರಿದಾದ ರಸ್ತೆ, ಪರಿಸ್ಥಿತಿ ನಿಭಾಯಿಸಲು ತುಂಬ ಸಂಕಷ್ಟ. ನೋಡಿ, ಈ ಸ್ಥಳದಲ್ಲಂತೂ ಕೇಳಲೇಬೇಡಿ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಈ ಒಂದು ಕೌದಳ್ಳಿ ಗ್ರಾಮದ ಗ್ರಾಮಸ್ಥರು ಮನವಿ ಮಾಡ್ತಾರೆ, ಏನಂತ, ದಯವಿಟ್ಟು ಇಲ್ಲಿ ಒಂದು ಮುಖ್ಯ ರಸ್ತೆಯನ್ನು ಮಾಡಿ ಅಂತ. ಆದರೂ ಸಹ ಸರ್ಕಾರ ಈ ರಸ್ತೆ ಅಗಲೀಕರಣದ ವಿಚಾರದಲ್ಲಿ ಸಹಕಾರವನ್ನು ನೀಡ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ನಮ್ಮ ಕ್ಷೇತ್ರದ ಶಾಸಕರು ಎಂ ಆರ್ ಮಂಜುನಾಥ್ರವರು ಸಾಧ್ಯವಾದ ಮಟ್ಟಿಗೆ ಮ್ಯಾಕ್ಸಿಮಮ್ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಸ್ತೆ ಅಗಲೀಕರಣಕ್ಕಾಗಿ. ತುಂಬ ತುಂಬ ತುಂಬಾ ಸತತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ಬಹುಮುಖ್ಯವಾಗಿ ರಸ್ತೆಯ ವ್ಯವಸ್ಥೆ ಬೇಕಿತ್ತು, ಈಗಾಗಲೇ ರಸ್ತೆ ವ್ಯವಸ್ಥೆ ಕೊಟ್ಟಿದ್ದಾರೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಹಲವು ಕಾರಣಗಳಿಂದ ಏನೋ ಈ ಒಂದು ರಸ್ತೆ ಅಗಲೀಕರಣದ ಒಂದು ಕೆಲಸ ಕಾಮಗಾರಿಗಳು ಸ್ಥಗಿತ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ದಯವಿಟ್ಟು ಸರ್ಕಾರ ಹೆಚ್ಚಿನ ಮಾನ್ಯತೆಯನ್ನು ನೀಡಿ ನಮ್ಮ ಕ್ಷೇತ್ರದ ಶಾಸಕರಿಗೆ ಹೆಚ್ಚಿನ ಬೆಂಬಲವನ್ನು ನೀಡುವುದರ ಮೂಲಕ ಈ ರಸ್ತೆ ಅಗಲೀಕರಣಕ್ಕೆ ಸಹಕಾರವನ್ನು ಒದಗಿಸಿಕೊಡ್ಬೇಕಂತ ಒಂದು ಮನವಿ ಮಾಡೋಣ. ಸೊ ಇಲ್ಲೇನು ಮಾಡೋಕ್ಕಲ್ಲ, ಪಾಪ ಪೊಲೀಸ್ನವರು ಹರಸಾಹಸವನ್ನೇ ಮಾಡ್ತಾರೆ, ಇಲ್ಲಿ ತುಂಬ ಕಷ್ಟಪಡ್ತಾರೆ. ನೋಡಿ, ರಸ್ತೆ ಉದ್ದಕ್ಕೂ ಟ್ರಾಫಿಕ್ ಜಾಮು. ಹೆಂಗೆ ನೋಡಿ ನೋಡಿ, ಪಾಪ ಪೊಲೀಸ್ನವರು ಪರದಾಡ್ಬೇಕಿಲ್ಲಿ. ಟ್ರಾಫಿಕ್ ಜಾಮ್ ಸರಿಪಡಿಸೋ ಗಂಟ ಸಾಕು ಸಾಕಾಗೋಯ್ತದೆ ಇವ್ರಿಗೆ. ನೋಡಿ. ಸೊ ಈ ವಿಶೇಷ ದಿನಗಳು ಬಂದರೆ ಇದೇ ಪ್ರಾಬ್ಲಮ್ಮು.
ಬಹುಶಃ ಇವತ್ತೊಂದೇ ದಿನ, ನಾಳೆಯಿಂದ ಒನ್ ವೇ ಮಾಡಿಬಿಡ್ತಾರೆ. ಏನ್ರಿ ಟ್ರಾಫಿಕ್ ಆಗಿರೋದು? ಹಾಂ, ಇವತ್ತೊಂದೇ ದಿನ ಅಷ್ಟೇ, ನಾಳೆಯಿಂದ ಒನ್ ವೇ ಆಗುತ್ತೆ. Don't worry. ಎಲ್ಲಿ ಗಂಟಾಗಿದೆ ನೋಡಿ ಜಾಮ್, ಹಾಂ ಟ್ರಾಫಿಕ್ ಜಾಮ್ ನೋಡಿ. ಓಹೋ ಹೋ ಹೋ ಹೋ. ಅಯ್ಯೋ ದೇವ್ರೇ, ನಾನು ರೋಡ್ ಕ್ರಾಸ್ ಮಾಡಬೇಕು, ನಂಗೆ ರೋಡ್ ಕ್ರಾಸ್ ಮಾಡೋಕ್ಕೆ ಆಯ್ತಿಲ್ವಲ್ಲ ಗುರು. ರೈಟ್ ಕೊಡ್ಕೋಬೇಕು ನಾನು. ಅಯ್ಯೋ ಅಯ್ಯೋ, ಯಾತಕಪ್ಪ ಬಂದಿಲ್ಲ ಗಂಟ ಕೆಲಸವಿಲ್ಲದೆ. ಅದೇ ಎಲ್ಲಿ ಗಂಟ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ನೋಡ್ದಂಗೆ ಆಯ್ತು ಅಷ್ಟೆ. ಅಬ್ಬಾ, ಹಿಂಗೆ ಮಾಡ್ಕೊಳಕ್ಕೆ ನಾನು ಪರದಾಡ್ಬಿಡಿ ನೋಡಿ. ಹಾಂ, ಎಲ್ಲೆಲ್ಲ ಸಂಧಿ ಗುಂದಿ ನುಗ್ಸ್ಕೊಂಡು ಹೋಯ್ತಾವನಿ. ಎಸ್, ಇದು ಗಂಟೆ ಗಂಟೆ ಗಟ್ಟಲೆ ಆಗ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ. ಇಷ್ಟೇ ವಿಚಾರ. ನಾನು ಈ ಕಡೆ ಹೋಗ್ಬೇಕಿತ್ತು ನೋಡಿ, ಎಷ್ಟು ನಮ್ಗೆ ಪರದಾಟ.